ನೋಡಿ,
బయట
ನಿಧಾನ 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 ನಿಧಾನ.
అది కాదు, ఇంకా ఏదో పండు కావాలి.
బెల్లమే నిదానంగా తినేదమ్మా.
బెల్లమే.
కానీ ఉండండి, అది
బెల్లం కాదు దానికి.
ఆ బెల్లం వేరే, ఈ బెల్లం వేరే అండి.
అవును అవును,
ఆర్గానిక్ బెల్లం తింటాం బాగా.
ఆర్గానిక్. అది కొడ్రి ಸ್ವಲ್ಪ ముందు ఎక్కువైపోయింది
చాలు.
అది ಇಷ್ಟ ಆಗೈತೆ ನೋಡ್ರಿ ಅದಕ್ಕೆ.
అది ఇష్ట ಆಗೈತೆ. ಬಮ್ಮ
ತೋಳೆ ನಮ್ದೇನು ಅಯ್ಯ
వీటికి ఏడుండే వాటికి అది, వీటికి ఆడున్నాయా వాటికి ఇవి ఇష్టం పాపం దొరకవుగా.
ಬನ್ರಿ, ಅಲ್ಲೇ ಹೋಗೋಣ.
ಅಲ್ಲೇ ಹೋಗೋದು. ಬಮ್ಮ ಬಾ.
ಇನ್ನ ನಮ್ದೇನೋ
ಸ್ವಲ್ಪ
ತಿನ್ಲಿಲ್ವಾ? ನಡೀರಿ, ಅಲ್ಲೇ ಹೋಗೋಣ. ಬಾ ಕಮ್ದೇನು, ಬಾ ಹೋಗೋಣ. ಅಯ್ಯ
ಬಾ ಬಾ.
ಬಾ ಅಂದ್ರೆ ಹಂಗೆ ಓಡಾಡ್ತಾರೆ. ಬೆಲ್ಲ ಬೇಕು ಬೇಡ? ನಿಧಾನ.
ఇది దీన్ని నువ్వులు కలిపి పెడితే
బాగుంది.
అదేను దాని జతగా అది తీసుకోవచ్చు.
అది కోడే, ఇది బాగుంది.
ఇది చాలు, ఇది బాగుంది, హైట్ ఉంది చాలు.
ಇವತ್ತು ನಾವು ಘಾಟಿ ಗೋಶಾಲೆಯಲ್ಲಿದ್ದೀವಿ. ಅಮಾವಾಸ್ಯೆ ದಿನ ಗೋಶಾಲೆಗೆ ಬಂದು ಹಸುಗಳಿಗೆ ಬೆಲ್ಲ, ಕೊಬ್ಬರಿ, ಬಾಳೆಹಣ್ಣು ತಿನ್ನಿಸಿದ್ರೆ ತುಂಬ ಒಳ್ಳೆಯದು ಅಂಥೇಳಿ ದೊಡ್ಡಬಳ್ಳಾಪುರಕ್ಕೆ ಸೇರಿದವರು ಹಲವಾರು ಜನ ಇವತ್ತು ಗೋಶಾಲೆಗೆ ಬಂದು ಬಾಳೆಹಣ್ಣು, ಬೆಲ್ಲ ಮತ್ತು ಕೊಬ್ಬರಿಯನ್ನು ತಿನ್ನಿಸ್ತಾವ್ರೆ. ಏನು ಇವತ್ತು ಅಮಾವಾಸ್ಯೆ ದಿನ ತಿನ್ನಿಸಿದ್ರೆ ಏನು ಒಳ್ಳೆಯದು ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಬನ್ನಿ, ತೋರಿಸ್ತೀನಿ.
అక్కడే ఏంటి?
<laughs>
ಸೇಠ್ಜಿ, ಏನು ಇವತ್ತು ವಿಶೇಷತೆ ಏನು?
ಸರ್, ಇವತ್ತು ಅಮಾವಾಸ್ಯೆ ಇರೋದು.
ಹಾಂ.
ಅಮಾವಾಸ್ಯೆಯಿಂದ ನಮ್ಗೆ ಪಿತೃಪಕ್ಷ ಇರ್ತಾರಲ್ಲ, ಅದು ಎಲ್ಲಕ್ಕಿಂತ ಜಾಸ್ತಿ ಪುಣ್ಯ ಬರೋದು.
ಹಾಂ, ಹ್ಞೂ.
ಅದಕ್ಕೋಸ್ಕರ ಪ್ರತಿ ಅಮಾವಾಸ್ಯೆಗೆ ಬಂದು ನಾವು ಹಸುಗಳಿಗೆ ಬಾಳೆಹಣ್ಣು, ಬೆಲ್ಲ ಎಲ್ಲ ಕೊಡ್ತಾ ಇದ್ದೀನಿ.
ಹಾಂ, ಹಾಂ.
ಪ್ರತಿಯೊಂದು ಅಮಾವಾಸ್ಯೆಗೆ ಬಂದು ಈ ಥರ ಗೋಸೇವೆ ಮಾಡಬೇಕು. ಎಲ್ಲರಿಗೂ ವಿನಂತಿ, ಬರಲೇಬೇಕು ಗೋಶಾಲೆಗೆ. ತಿಂಗಳಿಗೆ ಒಂದ್ಸತಿ ಆಯ್ತು ಬರಲೇಬೇಕು ಅಂದರೆ ಕೇಳ್ಕತ್ತೀನಿ ಎಲ್ಲರನ್ನ.
बोल
ಇವತ್ತು ಗೋಶಾಲೆಗೆ ಬಂದಿದ್ದೀನಿ, ಪುಣ್ಯ ಮಾಡಬೇಕು, ಅಮಾವಾಸ್ಯೆ ಐತೆ, ಅದಕ್ಕೆ ಪ್ರತಿಯೊಂದು ಗೋಶಾಲೆಗೆ ಬಂದಿದ್ದೀನಿ.
ತಿಂಗ್ಳಿಗೆ ಒಂದ್ಸತಿ ಬರ್ತೀನಿ, ಅದೇ ಪುಣ್ಯ ಮಾಡಗೆ.
ಜೋರ್ ಬೋಲು.
ಜೋರಾಗಿ.
ಹೆಂಗ್ ಧರ್ಮದ ಕರೋ.
ನಿಮ್ಮನ್ನು ನೋಡ್ಕೊಂಡು ಇನ್ನೂ 10 ಜನ ಬರಬೇಕಾದ್ರೆ ಜೋರಾಗಿ ಹೇಳ್ಬೇಕು, ತಪ್ಪೇನಿಲ್ಲ.
ಹಿಂದಿ ಬೋಲ್ ಜಾತಿ ಸರ್.
ಹಿಂದಿಯಲ್ಲಿ ಹೇಳಿದ್ರು ನಡೆಯುತ್ತೆ, ಹೇಳ್ರಿ. ಹೇಳಮ್ಮ, ಜೋರಾಗಿ ಹೇಳಮ್ಮ.
ಅಮಾವಾಸ್ಯೆ ಧರ್ಮದ ಕರ್ನೋ ಅಮಾವಾಸ್ಯೆ ಹೆಂಗ್ ಜನ ಓಯ್ ಹಾತ ಅಲ್ಲಿ थारी मारी अटीस रही जी सब वो धर्मद हाथ आले नागेर लिए।
ನೋಡೋದ್ರಲ್ಲ, ಪಿತೃಪಕ್ಷ ಅಂತ ಇರ್ತೈತಲ್ಲ, ಪಿತೃಪಕ್ಷ ದಿನ ಅಮಾವಾಸ್ಯೆ ದಿನ ಬಂದು ಗೋಶಾಲೆಗೆ ಬಂದು ಹಸುಗಳಿಗೆ ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ ಇಂಥವು ತಿನ್ನಿಸಿದ್ರೆ ತುಂಬ ಒಳ್ಳೆಯದಂತೆ. ಅವರು ನಮ್ಮ ದೊಡ್ಡಬಳ್ಳಾಪುರಲ್ಲಿರ್ತಕ್ಕಂಥ ಹಲವಾರು ಶೇಟುಗಳ ಜನ ಈ ಅಮಾವಾಸ್ಯೆ ದಿನ ಇಲ್ಲಿಗೆ ಬಂದು ಗೋಶಾಲೆಗೆ ಬಂದು ಹಸುಗಳಿಗೆ ಬಾಳೆಹಣ್ಣು ಮತ್ತು ಬೆಲ್ಲ ಇವೆಲ್ಲ ತಿನ್ನಿಸ್ತಾ ಇದ್ದಾರೆ. ನಾವು ಕೂಡ ತಿನ್ನಿಸಿದ್ರೆ ತುಂಬ ಒಳ್ಳೆಯದು ಅಂತ ಅವರು ಹೇಳಿ ಪ್ರತಿಯೊಬ್ಬರು ಬಂದು ಅಮಾವಾಸ್ಯೆ ದಿನ ಇದು ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಅವರು ಅವರ ಸಮಸ್ಯೆಯನ್ನು ಕಿವಿಯಲ್ಲಿ ಹೇಳ್ತಾ ಅವ್ರ ಹಸುಗೆ. ಈ ಸಮಸ್ಯೆ ತೀರಬೇಕು ಅಂತಂದರೆ ಆ ಕಿವಿಯಲ್ಲಿ ಹೇಳಿದ್ರೆ ಅದು ಸಮಸ್ಯೆ ಬಗೆಹರುತ್ತಂತೆ. ಅದಕ್ಕೋಸ್ಕರ ಅವರು ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿನಗಳಲ್ಲಿ ಬಂದು ಈ ಥರ ಕಿವಿಯಲ್ಲಿ ಅವರ ಕೋರಿಕೆಯನ್ನು ಕೋರ್ಕೊಂಡು ಹೋಗ್ತಾರಂತೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಾ?
ಸರ್, ಇದು ಕಾಮಧೇನು ಅಂತ ಇದು.
ಹಾಂ.
ಇದು ಏನು ಇದ್ರೆ ನಮ್ಗೆ ಕಷ್ಟ ಇರಲಿ ಏನಿದ್ರೆ ಇದು ಹೇಳ್ಬೇಕು, ಇಲ್ಲ ನಮ್ಗೆ ರೋಗ ಇದ್ರೂ ಸರಿ ಇದು ಮೈ ಸೋರ್ಬೇಕು, ಎಲ್ಲ ಇದು ವಾಸಿ ಆಗಾಕೆ ಇದು ಹೇಳ್ತಾರಂತ ಇದು.
ಹ್ಞೂ ಹ್ಞೂ ಹ್ಞೂ. ನೀವು ಎಷ್ಟು ದಿನದಿಂದ ಪೂಜೆ ಮಾಡ್ತಾಯಿದ್ದೀರಿ ಇದು?
ಸರ್, ನಾವು ಅವಾಗಿಂದ ಬರ್ತಾ ಇದ್ದೀನಿ ದಿನ, ಪ್ರತಿ ಒಂದು ತಿಂಗಳಿಗೆ ಒಂದ್ಸತಿ ಬಂದೇ ಬರ್ತೀನಿ ಇಲ್ಲಿಗೆ.
ಹಾಂ ಹಾಂ.
ತಿಂಗಳಿಗೆ ಒಂದ್ಸತಿ ಬಂದೇ ಬರ್ತೀನಿ
ಹ್ಞೂ. ಇನ್ನು ಇದ್ರ ಬಗ್ಗೆ ವಿಶೇಷತೆ ಗೊತ್ತಾ ನಿಮಗೆ?
ಸರ್. ಇದು ಅಂದರೆ ಪೂಜೆ ಕರ್ಕೊಂಬರ್ತಾರೆ, ಇದು ಮನೆಗಳಿಗೆ ಎಲ್ಲರಿಗೂ ಪೂಜೆ ಇರ್ತಲ್ಲ, ಹೊಸ ಮನೆ ಗೃಹಪ್ರವೇಶ ಎಲ್ಲ ಪೂಜೆ ಕರ್ಕೊತಾರೆ ಈ ಹಸುಗಳನ್ನ.
ಕೊಡಿ ಅಲ್ಲಿ ಮೇಡಮ್ನವ್ರು ಕೊಡಿ, ನೀವು ತಿನ್ನಿಸಿ ಸರ್.
ಇಲ್ಲಿ ಬನ್ನಿ, ಎಲ್ಲ ಬರುತ್ತೆ.
ఓమా నీకు పెట్టలేదా?
ಇಲ್ಲಿ ಬನ್ನಿ, ಇಲ್ಲಿ ಬರುತ್ತೆ, ಅಲ್ಲಿ ಇಕ್ಕಟ್ಟಲ್ಲ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ
ಬನ್ನಿ ಸರ್, ಎಲ್ಲ ಇಲ್ಲಿ ಬರುತ್ತೆ, ಬನ್ನಿ. ಅಲ್ಲೇ ಸ್ವಲ್ಪ ಇಕ್ಕಟ್ಟಿದೆಯಲ್ಲ, ಇಲ್ಲಿ ನಿಂತ್ಕೊಂಬಿಡಿ, ಎಲ್ಲ ಬಂದ್ಬಿಡುತ್ತೆ, ಎಲ್ಲ ಪೂರ್ತಿ ಬರ್ತವೆ.
ಎಲ್ಲ ಬಂದ್ಬಿಟ್ರೆ
ಅದು ಯಾವ ಯಾವ ತಿನ್ಕೊಂಡು ಇರೋದು ಸರ್. ಇದರಲ್ಲಿದೆ ಒಂದು
ఓమా ಹುಷಾರ್ ಹುಷಾರ್ ಹುಷಾರಪ್ಪ.
ಅದೇ ಹಾಕು, ಒಳಗಡೆ ಹಾಕ್ಬಿಡು, ತಿಂದ್ಬಿಡ್ತಾವ.
ಇದಾಗತ್ತೆ ಒಂದಕ್ಕೊಂದು.
20 25 ಮಲೆನಾಡು
తీయాలా?
ఏ మర్నాడు దాన్ని చూడండి.
ಹಳ್ಳಿಕಾರ್ ಕಾನ್ಸ್ಟಿಟ್ಯೂನ್ಸಿ
ఏ నువ్వే అన్ని తింటే పెట్టండి, అది పెట్టండి,
తిని పెడదానా?
పెట్టండి. అదే ఆ కొమ్ములు ఉందా?
ಆಗೋಯ್ತು ಸರ್, ಮುಗೀತಲ್ಲ.
ಮುಗೀತಲ್ಲ.
ಹಾಂ, ಆಗೋಯ್ತು, ಜನವರಿಯಲ್ಲಿ ಆಗೋಯ್ತು.
जय गौ माता, जय गोपाल। सभी भक्तों को प्रणाम। आज अमावस्या है तो हम हमारे घाटी गौशाला श्री सुब्रमण्य घाटी गौशाला में पधारे हैं और जो भी हमारे सामर्थ्य के अनुसार हो सकता है उतनी हम गौ सेवा करते हैं। सभी भक्तों से आग्रह करता हूँ कि आप भी गौ सेवा में आगे आए और अपने अपने सामर्थ्य के अनुसार अपनी कमाई का कुछ हिस्सा गौशाला में गौ माता के लिए ज़रूर लगाए। जय गौ माता, जय गोपाल।
ಬಾತ್ ಕರೋ.
हेलो, जय गौ माता, जय गोपाल। सभी भक्तों को सादर वंदन। भक्तों, आज साल की महामहीना की बहुत बड़ी अमावस्या है और आज के दिन किया गया पुण्य करीबन आप साल में भले हर टाइम को नहीं कर सके तो भी आज के दिन पुण्य जरूर करें। आज की अमावस्या के दिन हमारे बहुत सारे गोभक्त इधर आए हैं और गौ सेवा में लगे हुए हैं। आप सबसे विनती करते हैं कि आप भी अपने सामर्थ्य के अनुसार अपनी कमाई का कुछ ना कुछ हिस्सा गौशाला में गौ माता के लिए जरूर लगाए। जय गौ माता, जय गोपाल। सभी भक्तों को सादर वंदन। जो आप दृश्य देख रहे हैं ये हमारे श्री सुब्रमण्य घाटी गौशाला दोड्डबल्लापुर तालुक बेंगलुरु का है। जय गौ माता, जय गोपाल।
ಮೂಗ್ದಾರ ಹಾಕಿರೋದೆಲ್ಲವೂ.
ఇదా?
ಇದೊಂದು ಇದೊಂದು ಅದೊಂದು ಅದೊಂದು ಅದು ಅದೊಂದು ಅದು ಅದು
ఏం చిన్న దూడ చూద్దాము. ఆ దూడ అదే
ಅದು ಅದು ಅಲ್ಲಿ ಹೋಗ್ತಾ ಇತ್ತು ನೋಡು ಅದು.
అదే
ఇది
ఇది కొంచెం నాటి ఆవులో ఉంది, మల్నాడు
నాటి అవే మంచిది.
కాదు, మల్నాడు గిడ్డ కాదు అనమాట.
ಇದು ಮಲೆನಾಡು ಗಿಡ್ಡ ಸರ್, ಇದು ಮಲೆನಾಡು ಗಿಡ್ಡ.
గిడ్డ అది కొంచెం క్రాసింగ్ ఉంది. మల్నాడు గిడ్డ అంత చిన్న ఉండాలి చూడ.
ఇట్లాగే ఉండాలి ఆవంటే బలంగా.
ಇವಾಗ ನಿಮ್ಗೆ ಯಾವ್ದು ಬೇಕು? ಅದು ಬೇಕಾ, ಇದು ಬೇಕಾ? ಅಲ್ಲಿ ಕಾರ್ ಬೇಕಾ, ಮಲೆನಾಡು ಗಿಡ್ಡ ಬೇಕಾ?
ఇదే తీసుకుందామా
ಏ ಡಬಲ್ ಕೊಡ ಶಾಂಬು.
లేదంటే గిరి తీసుకుందామా? గిరి ఉన్నాయి.
ఇది వద్దులే, అది జనం వాటికి ఎక్కువ కావాలా, ఒక గ్రూప్లో ఉంటాయి.
ಕಟ್ ಮಾಡ್ಕೊಂಡೆ ತಾನೆ.
ಮೂಗ್ದಾರ ಹಾಕಿರೋ ಎಲ್ಲ.
దూడ
ಆ ಬಾಯಿಲೆ.
ఇది
ಹಂಗಾನು ಬಾ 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 ಬಾ.
ಗಲಾಟೆ ಮಾಡಬಾರ್ದು ಅಮ್ಮ, ಅದಕ್ಕಿಂತ ನೀನೇ ಗಲಾಟೆ ಇದೆಯಾ?
ಮೂಗ್ದಾರ ಹಿಡ್ಕ, ಮೂಗ್ದಾರ ಹಿಡ್ಕ, ಸುಮ್ಮನೆ ಹೆಂಗೆ ಹಿಡ್ಕ ಮೂಗ್ದಾರ. ಹಾಂ ಅಷ್ಟೇ, ತಿರುಗಿಸು ಮೂಗ್ದಾರ. ಬರ ಪಳಗ್తుంది
ఇంకా
ಅವು ಅವು ಯಾಕ ಅಮ್ಮ ಯಾಕ ಏಯ್ ಸಮರ ಏಯ್ ನಿನ್ಗೆ ಮಾಡ ಏಯ್
ಬಾರ.
ಅದೊಂದು
ಕೆಂಚದ ಹಿಡ್ಕೊಂಡು ಪಳಗ್తుంది ನಾನು.
ಹಿಂದ್ಗಡೆಯಿಂದ ಸಾರಿಸ್ಬಿಟ್ಟು ಹಿಡ್ಕಪ್ಪಿ.
ನಿಧಾನ ನಿಧಾನ, ಗಲಾಟೆ ಮಾಡಬೇಡ, ಮಾತಾಡ್ಸು ನೀಟಾಗಿ, ಹಸುಗಳನ್ನ ಮಾತಾಡ್ಸು.
ಅಯ್ಯೋ ಬೇಡಮ್ಮ.
ಹಿಡ್ಕ ಹಿಡ್ಕ, ಹಂಗೆ ಅಷ್ಟೇ. ಪಡ್ಕೊಂಬರ ಇಲ್ಲ, ಏಯ್ ಪಡ್ಕೊಂಬರ ಇಲ್ಲಿ.
ಚಿನ್ನದೋಡ ಅಯ್ಯೀರಂಟ ಪಾಲ್ದಾಗ
ಮೂಗ್ದಾರ ಹಿಡ್ಕ, ಜಾಸ್ತಿ ಟೈಟಾಗಿ ಇಡ್ಬೇಡ, ಸುಮ್ಮನೆ ಹಿಂಗೆ ಹಿಡ್ಕೊ.
ఇది ఆడదేనా ఎట్లా తెలుసా?
ನಮಸ್ತೆ ಹೇಳಿ ಏನನ್ನು. ಹಾಂ ಆಯಿತು, ನಿಮ್ದಾಯ್ತಾ?
ಮೂಗ್ದಾರ ತಿರುಗ್ಸು,
ಹಾಂ ಮೂಗ್ದಾರ ಇನ್ನೂ ಹೊಸ್ದಾಗಿ ಹಾಕಿರೋದು, 3 ದಿನ ಆಗೈತೆ. ತಿರುಗ್ಸ ಸುಮ್ಮನೆ ಹಂಗೆ ಹಿಡ್ಕೊ ಮೂಗ್ದಾರ, ಹಂಗೆ ನಿಧಾನಕ್ಕೆ ಹಿಡ್ಕೊ ಮೂಗ್ದಾರ, ಪಟ್ಟಂತ ಹಿಡಿಬಾರ್ದು, ಅವಕ್ಕೂ ನೋವಾತವಲ್ಲ, ಅದಕ್ಕೆ ಗಲಾಟೆ ಮಾಡ್ತಾರೆ. ಹಿಡ್ಕೊಳ ಸುಮ್ಮನೆ ಹಂಗೆ ಹಂಗೆ ನಿಧಾನಕ್ಕೆ ತಿರುಗಿ ಮ್ಯಾಲಿಂದ ಹಿಡ್ಕೊ ಮೂಗ್ದಾರ, ಹಂಗೆ ತಿರುಗ್ಸ, ಹಿಡ್ಕ ತಿರುಗ್ಸ ಮೂಗ್ದಾರ.
ತಲೆ ಮೇಲೆ ಸಾರಿಸು.
ಚಟ್ಟು ಖಾಯಿ.
ಇಂದವರ ಎಲ್ಲ ಆಚೆ ಹೋಗಿದ್ದಾವೆ, 3:30 ಬರ್ತಾವೆ. ಬೆಳಗ್ಗೆ ಹೋಗ್ತೀರಾ, ಇವಾಗ ಹೋಗ್ತೀರಾ? ನಮ್ದೇನಿಲ್ಲ, ನೀವು 3:30 ಬಂದರೆ ಎಲ್ಲ ಮೂಗ್ದಾರ ಹಾಕಿರ್ತೀವಿ, ಅವ್ರ ಹತ್ರ ಮಾತಾಡ್ಸ್ಕೊತೀವಿ.
తిండి తిండి ఆర్గానిక్ పెట్టే తిండి.
ಕೆಳಗಡೆ ಹುಲ್ಲು ಅದು ಇದು ಹಾಕ್ಕೊಂಡು ಅವ್ರ ನಂಬರ್ ಕೊಡ್ತೀವಿ, ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು
అది అది ఆ బెల్లం తిండి.
ಲೆಟ್ರ್ ಏನಿಲ್ಲ, ನಮ್ಮದೇ ಔಟ್ ಪಾಸ್ ಇದೆಯಲ್ಲ, ಔಟ್ ಪಾಸ್ ಇದ್ರೆ ಸಾಕು 2 ದಿನ.
తీయండి.
ಏನು ಈಗ ಬರ್ಬರ್ತಿ ಅಂದರೆ ಇದು ಆಂಧ್ರ ಬರ್ತಲ್ಲ, ಆಂಧ್ರ ಅಂದರೆ ನಾವು ವೆಟರ್ನರಿ ಲೆಟ್ರೇ ಮಾಡಿಸ್ತೀವಿ. ಮತ್ತು ಬೆಳಗ್ಗೆ ಹಾಕ್ಕೊಂಡು ಹೋಗ್ರಿ, ವೆಟರ್ನರಿ ಲೆಟ್ರ್ ಮಾಡಿಸ್ಕೊಂಡು.
ದೊಡ್ಡ.
ವೆಟರ್ನರಿ
నేను పొడి నేను.
ಯಾವ ತರ ಗೋತನು ನಾವು ಹೋಗ್ತೀವಿ.
ಹಾಂ.
आज अमावस्या दिन है, अच्छा दिन है, सबके लिए गायों का धर्मादा करना है। ये पुण्य सबके लिए अच्छा आ रहा है।
तुम बोल माँ, बोल, परवाह नहीं, बोल।
बोल बोले बोले भाई बोले।
अमावस का दिन है, वो धर्मादा करना सब लोग, ये अच्छा आएगा, ये भी आगे मिलेगा सबको।
ನಾಟಿನ ಇದು
ಇಲ್ಲಿ ಘಾಟಿ ಗೋಶಾಲೆಯಲ್ಲಿ ಸಾವಿರಾರು ಹಸುಗಳೈತೆ. ಹಸುಗಳಿಗೆ ಮೇವು ಹೆಂಗೆ ಕಟ್ ಮಾಡ್ತಾವ್ರೆ ನೋಡಿ. ಮಿಷನ್ಗೆ ಹಾಕ್ತಾರೆ. ಮಿಷನಿಂದ ಕಟ್ಟಾಗಿ ಪೀಸ್ ಪೀಸ್ ಆಗಿ ಪೀಸ್ ಪೀಸ್ಗಳೆಲ್ಲ ಹಸುಗಳಿಗೆ ಹಾಕ್ತಾರೆ. ತುಂಬ ಸೇಫ್ಟಿಯಿಂದ ಹಸುಗಳಿಗೆ ಮೇವು ಹಾಕ್ತಾರೆ. ಆ ಹುಲ್ಲು ಕಟ್ ಮಾಡಿದ್ದನ್ನು ತಂದು ಮಿಷನ್ಗೆ ಹಾಕಿ ಮಿಷನಿಂದ ಕಟ್ ಮಾಡ್ಕೊಂಡು ಟ್ಯಾಕ್ಟ್ರ್ ಮುಖಾಂತರ ಎಲ್ಲೆಲ್ಲಿ ದನಗಳು ಶೆಡ್ ಮಾಡಿದಾರೋ ಆ ಶೆಡ್ಗಳಿಗೆ ತುಂಬಿಸ್ತಾರೆ. ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ದನಗಳು ತಿಂತವೆ. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಅವನ್ ಪಾಚ ಅವನ್ ಕರೆದ ಉಡ.